ಜಾಮರ್ ಅಳವಡಿಕೆ ವಿರುದ್ಧ ತಿರುಗಿ ಬಿದ್ದ ಸುತ್ತಮುತ್ತಲ ಗ್ರಾಮಸ್ಥರು. ರೊಚ್ಚಿಗೆದ್ದ ಗ್ರಾಮಸ್ಥರಿಂದ ಪರಪ್ಪನ ಅಗ್ರಹಾರ ಜೈಲು ಬಳಿ ಪ್ರತಿಭಟನೆ. ಭುವನೇಶ್ವರಿ ಬಡಾವಣೆ ನಾಗರಿಕರ ವೇದಿಕೆ ಸಮಿತಿಯಿಂದ ಪ್ರೊಟೆಸ್ಟ್. ಜೈಲು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಜಾಮರ್ನಿಂದ ಜೈಲು ಸುತ್ತಮುತ್ತ ನಿತ್ಯ ನರಕ ಅನುಭವಿಸ್ತಾ ಇದ್ದ ಜನ. ಮೊಬೈಲ್ ಹಾಗೂ ಇಂಟರ್ನೆಟ್ ಕೆಲಸ ಮಾಡ್ತಾ ಇಲ್ಲ. ಈಗಾಗಲೇ ಜಾಮರ್ ಸಮಸ್ಯೆಯಿಂದ ಮನೆ ಖಾಲಿ ಮಾಡುತ್ತಿರುವ ವಿದ್ಯಾರ್ಥಿಗಳು ಹಾಗೂ ಅಪಾರ್ಟ್ಮೆಂಟ್ ನಿವಾಸಿಗಳು. ತುರ್ತಾಗಿ ಆಂಬ್ಯುಲೆನ್ಸ್ ಬೇಕಾದರೂ ಕೂಡ ಕರೆ ಮಾಡಿದ್ರೆ ಕನೆಕ್ಟ್ ಆಗದ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ ಗ್ರಾಮಸ್ಥರು. ಈಗಾಗಲೇ ಹಲವಾರು ಜನ ಮೃತಪಟ್ಟಿದ್ದ ವಿರುದ್ಧ ಆಕ್ರೋಶ. ಏಳು ಕೋಟಿ ವೆಚ್ಚದಲ್ಲಿ ಜಾಮರ್ ಅಳವಡಿಕೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ. ಜಾಮರ್ ತೆರವು ಮಾಡಬೇಕು ಎಂದು ವಿದ್ಯಾರ್ಥಿಗಳು, ಮಹಿಳೆಯರು ಹಾಗೂ ಸ್ಥಳೀಯರಿಂದ ಪ್ರತಿಭಟನೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.
ಧಿಕ್ಕಾರ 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 ಧಿಕ್ಕಾರ. Down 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 down. ತೊಲಗಿಸಿ, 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 ತೆರವುಗೊಳಿಸಿ, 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 ತೆರವುಗೊಳಿಸಿ. Down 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 down. ಧಿಕ್ಕಾರ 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 ಧಿಕ್ಕಾರ. Down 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 down.
Down ಧಿಕ್ಕಾರ, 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 ಧಿಕ್ಕಾರ.
ಎಮರ್ಜೆನ್ಸಿ ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ. ಈಗ ಮೂರ್ ತಿಂಗಳ ಮುಂಚೆ ಅಂತೂ ಎಕ್ಸಾಮ್ ಆಚೆ ಹೋಗಂಗಿಲ್ಲ, ಅವ್ರನ್ನ ವಿಚಾರಿಸ್ಕೋಬೇಕು ಅಂತ. ಈ ತರ ಕಾಲೇ ಹೋಗ್ತಿಲ್ಲ. ನಾವ್ ಎಲ್ಲಿ ಹೋದ್ರು ಒಂಚೂರು ನೆಟ್ವರ್ಕ್ ಇಲ್ಲ. ಸೊ ಇವ್ರು ಜಾಮರ್ ಹಾಕಿ ತೆಗಿಬೇಕು, ಇಲ್ಲ ಅಂದ್ರೆ ಅವ್ರ ರೇಂಜಲ್ಲಿ ಅವ್ರು ಇಟ್ಕೋಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ಒಬ್ರಿಗಲ್ಲ, ಇಲ್ಲಿಗೆಲ್ಲ ಆಲ್ಮೋಸ್ಟ್ ಅವರು ಇಲ್ಲೆಲ್ಲ ಸೈಟ್ಗಳನ್ನ ಅಲೋಕೇಟ್ ಮಾಡ್ಲೇಬಾರ್ದಾಗಿತ್ತು. ಅವ್ರ ಏರಿಯಾನ ಅವರು ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕಾಗಿತ್ತು. ಮನೆಗಳ ಮಧ್ಯೆ ಜೈಲ್ ಬಂದಿದೆ. ಸೊ ಇವಾಗ ಅವ್ರು ಏನ್ ಮಾಡಕ್ಕಾಗಲ್ಲ. ಈಗ ಸ್ವಂತ ಮನೆ ಎಲ್ಲೂ ಹೋಗಕ್ಕಾಗಲ್ಲ. ಬಾಡಿಗೆ ಮನೆಯವ್ರಂತೂ ನಮ್ಗೆ ಆಗಲ್ಲ ಅಂತ.
ಈ ಭಾಗದಲ್ಲಿ ಜಾಮರ್ನಿಂದಾಗಿ ಫೋನ್ ಕರೆಗಳು ಹೋಗದೆ ಕೆಲವರು ಪ್ರವಾಸ ಸಹ ಆಗ್ತಿದ್ರು. ಏನಾಗಿದೆ ಸರ್? ಘಟನೆ ನಡೀತಿದೆ ಇಲ್ಲಿ. ಯಾರೋ ಹುಡುಗರು ಬಂದು ಒಂದು ಹುಡುಗನ ಹೊಡೆಯೋಣ ಅಂತ ಬಂದಿದ್ದಾರೆ. ಪಾಪ ಅವನು ಫೋನ್ ಟ್ರೈ ಮಾಡಿದ್ದಾನೆ. ಮತ್ತೆ ನಾವು ಯಾರು ಹೇಳ್ಕೊಳಕ್ಕಾಗುತ್ತೆ? ಅಕ್ಕಪಕ್ಕದಲ್ಲಿ ಯಾರು ಹೇಳ್ಕೊಳಕ್ ಆಗಲ್ಲ. ಯಾಕಂದ್ರೆ ಹೇಳ್ಕೊಳಕ್ ಮನೆ ಬಿಟ್ಟು ಮನೆಗೆ ಹೋಗೋಕ್ಕಾಗಲ್ಲ. ಈಗ ಎಲ್ಲ ಮೊಬೈಲಲ್ಲೇ ಇರುತ್ತೆ. ಕೆಲಸ ಮಾಡ್ತಾ ಇದ್ರೆ ಜೈಲಲ್ಲಿ ಕೆಲಸ ಮಾಡ್ತಾ ಇತ್ತು. ಈಗ ಜಾಮರ್ ಏನ್ ಮಾಡಿದ್ದಾರೆ, ಹೊರಗೆ ಬಿಟ್ಬಿಟ್ಟಿದ್ದಾರೆ. ಒಳಗಡೆ ಬೇಡ, ನೀನು ಆಚೆ ಇರು ಅಂತ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.